ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ಪ್ರಧಾನಿ ಮೋದಿಯವರ ಹುಟ್ಟುಹಬ್ಬ ಇವತ್ತು, ಎಪ್ಪತ್ತೊಂದನೇ ವರ್ಷಕ್ಕೆ ಕಾಲಿಟ್ಟರು. ಅವರ ಅಧಿಕಾರ ಪರ್ವ ಶುರುವಾಗಿಯೇ ಇಪ್ಪತ್ತು ವರ್ಷಗಳು, ಇಪ್ಪತ್ತ ಒಂದನೇ ವರ್ಷ ಇದು, ಎರಡು ಸಾವಿರದ ಒಂದರಲ್ಲಿ ಹಾಂ ಇಪ್ಪತ್ತು ವರ್ಷ ಆಯಿತು ಪ್ರಧಾನಿಯಾಗಿ, ಮತ್ತು ಅದಕ್ಕಿಂತ ಮುಂಚೆ ಮುಖ್ಯ ಗುಜರಾತಿನ ಮುಖ್ಯಮಂತ್ರಿಯಾಗಿ. ಹೇಗೆ ಈ ಅಧಿಕಾರ ಪರ್ವವನ್ನು, ಮೋದಿಯವರ ಅಧಿಕಾರ ಪರ್ವವನ್ನು ತಾವು ವಿಶ್ಲೇಷಿಸ್ತೀವಿ?
ಒಂದು, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಯಾಕೆಂದರೆ ಅವರು ಈ ದೇಶದ ಪ್ರಧಾನಿ ಅಂತ. ಸೊ ಆದ್ದರಿಂದ ಅವರು ಇನ್ನು ನೂರು ಕಾಲ ಬದುಕಲಿ, ಬಾಳಲಿ, ಸಂತೋಷದಿಂದ ಇರಲಿ. ಆದರೆ ಪ್ರಧಾನಿಯಾಗಿ ಅಲ್ಲ, ನೂರು ವರ್ಷ ಅವರೇನು ಪ್ರಧಾನಿಯಾಗಿರಲಿ ಅಂತ ನಾನು ಆಶಿಸಲಾರೆ. ಅವರು ಪ್ರಧಾನಿಯಾಗಿದ್ದು ಸಾಕು. ಯಾಕೆಂದರೆ ಈ ಸಂದರ್ಭದಲ್ಲಿ ಅವರ ಎಪ್ಪತ್ತೊಂದನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರ ರಾಜಕೀಯ ಬದುಕು, ಅವರ ನಂಬಿಕೆ, ಅವರ ಸಿದ್ಧಾಂತ ಎಲ್ಲವನ್ನೂ ಕೂಡ ನಾವು ವಿಶ್ಲೇಷಿಸಬಹುದಾದ ಸಮಯ ಅಂತ ನನಗೆ ಅನಿಸುತ್ತೆ. ಹಾಗೆಯೇ ಎಪ್ಪತ್ತೊಂದು ವರ್ಷ ಆಗಿರೋದ್ರಿಂದ ಅವರು ವಿಶ್ರಾಂತಿ ತೆಗೆದುಕೊಳ್ಳುವ ಸಮಯ ಕೂಡ ಬಹಳ ಮುಖ್ಯವಾದ್ದು. ಅವರು ಆಧ್ಯಾತ್ಮಿಕ ಆಧ್ಯಾತ್ಮಿಕ ನಂಬಿಕೆಗಳಿವೆ, ಆಧ್ಯಾತ್ಮವನ್ನು ನಂಬ್ತಾರೆ, ದೇವರನ್ನು ನಂಬ್ತಾರೆ. ಸೊ ಆದ್ದರಿಂದ ಸೊ ಅರವತ್ತಾದ ಕ್ಷಣ ವಾನಪ್ರಸ್ಥಕ್ಕೆ ಹೋಗಬೇಕು. ನಂಬೋರೆಲ್ಲ ಯಾರು ಹಿಂದೂ ಧರ್ಮವನ್ನು ನಂಬುತ್ತಾರೆ, ಹಿಂದೂ ಧರ್ಮವನ್ನು ನಂಬೋರಿಗೆ ನಮಗೆ ಬೇರೆ ಬೇರೆ ಆಶ್ರಮಗಳಿವೆ. ಸೊ ಇದು ಈಗ ಅವರ ವಾನಪ್ರಸ್ಥಾಶ್ರಮದ ಸಮಯ ಅಂತ ಹೇಳಲಾಗ್ತಾ ಇದೆ. ಆದ್ದರಿಂದ ಅವರು ಕಾಡಿನಲ್ಲೇ ಜಾಸ್ತಿ ಇದ್ದವರು. ಆದ್ದರಿಂದ ಅವರು ಕಾಡಿಗೆ ಹೋಗಬೇಕಾದ ಸಮಯ ಕೂಡ ಬಂದಿರ್ಬೋದು ಅಂತ. ಯಾಕೆಂದರೆ ಎಪ್ಪತ್ತು ವರ್ಷ ಆಗಿದೆ. ಸೊ ಈಗ ಧ್ಯಾನದಲ್ಲಿ ಅವರು ನಿರತರಾಗಬೇಕು. ಆತ್ಮ ಮತ್ತು ಪರಮಾತ್ಮನ ಸಂಬಂಧದ ಬಗ್ಗೆ ನಮ್ಮ ಹಿಂದೂ ಧರ್ಮ ಹೇಳುತ್ತಲ್ಲ, ಅದರ ಅನ್ವೇಷಣೆ ನಡೆಸಬೇಕಾದ ಸಮಯ. ಆದ್ದರಿಂದ ಅವ್ರಿಗೆ ಎಪ್ಪತ್ತೊಂದು ಆದ್ದರಿಂದ ಅವರ ತಪ್ಪುಗಳಿಗೆಲ್ಲ ಎಕ್ಸ್ಕ್ಯೂಸ್ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಮಾಡಬೇಕನ್ನೋ. ಎನಿವೆ, ಅಚಾನಕ್ಕಾಗಿ ಎರಡು ಸಾವಿರದ ಒಂದರಲ್ಲಿ ಅವರು ಏನೋ ಗುಜರಾತ್ನ ಮುಖ್ಯಮಂತ್ರಿ ಆದರು. ಸೊ ಆಗಿನ ಅವರ ರಾಜಕೀಯ ಬದುಕು ಏನಿದೆ, ಅಲ್ಲಿ ಇರುವ ಮೂಡಿಸುವ ಹೆಜ್ಜೆ ಗುರುತುಗಳು ಯಾವುವು ಅನ್ನೋದು. ಗುಜರಾತ್ನಲ್ಲಿ ಹಿಂಸೆ ತಾಂಡವವಾಡಿದ್ದು ನಮಗೆ ಗೊತ್ತಿದೆ, ಸಾವು ನೋವುಗಳು ಗೊತ್ತಿದೆ, ಪೊಲೀಸ್ ಎನ್ಕೌಂಟ್ರ್ಗಳು ಗೊತ್ತಿದೆ. ಸೊ ಅವರು ಸಾಮ್ರಾಜ್ಯವನ್ನು ಕಟ್ಟುವುದಕ್ಕೆ ಪ್ರಾರಂಭ ಮಾಡಿದ್ದು ರಕ್ತ ಸಿಕ್ತವಾದ ನೆಲದ ಮೇಲೆ ರಾಜಕೀಯ ಬದುಕನ್ನು ಕಟ್ಟೋದಕ್ಕೆ ಹೊರಟರು. ಅದಾದ ಮೇಲೆ ಅವರು ಗುಜರಾತ್ ಮಾದರಿಯ ಬಗ್ಗೆ ಮಾತನಾಡ್ತಾ ಪಕ್ಷದ ಹಿರಿಯರನ್ನೆಲ್ಲ ಬದಿಗೆ ಸ ಸರಿಸಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿ ಹುದ್ದೆಗೆ ಬಂದರು. ಸೊ ಅವರು ಪ್ರಧಾನಿ ಹುದ್ದೆಗೆ ಬಂದಂಥ ಸಂದರ್ಭದಲ್ಲಿ ಅವರು ಬಂದಿದ್ದು ಹೇಗೆ ಅನ್ನೋದು ಭಾಳ ಸ್ಪಷ್ಟ. ಸಂಘ ಪರಿವಾರದ ಅವರು ಪ್ರತಿನಿಧಿಯಾಗಿದ್ದರು. ಹಾಗೆಯೇ ಅವರ ಬಾಲ್ಯದ ಬಗ್ಗೆ ಭಾಳಷ್ಟು ಕತೆಗಳನ್ನು ಹೇಳ್ತಾರೆ. ಅವರು ಹುಟ್ಟುಹಬ್ಬ ಎರಡು ದಿನಾಂಕಗಳನ್ನ ಹೇಳ್ತಾರೆ, ಅದು ನಮಗೆ ಗೊತ್ತಿಲ್ಲ. ಸೊ ಅದರ ನಂತರ ಪ್ರಧಾನಿ, ನಮ್ಮ ಇವತ್ತಿನ ಪ್ರಧಾನಿ ಅವರು ಚಹಾ ಮಾರಿದ್ರು ಅಂತ ಹೇಳಲಾಗ್ತಾ ಇದೆ. ಆವಾಗ ಆ ಸಂದರ್ಭದಲ್ಲಿ ಅಲ್ಲಿ ರೈಲ್ವೆ ಸ್ಟೇಷನ್ನೇ ಇರಲಿಲ್ಲ ಅಂತ ಕೂಡ ಮಾತನಾಡ್ತಾರೆ. ನನಗೆ ಗೊತ್ತಿಲ್ಲ, ನಮ್ಗೆ ಏನು ಸತ್ಯ ಯಾವುದು ಅಂತ ಗೊತ್ತಿಲ್ಲ. ಸೊ ಎನಿವೇ ಅವರು ಮದುವೆ ಆಗಿದ್ದರು ಅನ್ನೋದು ಗೊತ್ತಿದೆ, ಆದರೆ ಮದುವೆ ಆಗಿದ್ದನ್ನು ಒಪ್ಕೊಂಡಿಲ್ಲ ಅವರು. ಅವ್ರ ಶ್ರೀಮತಿಯ ಫೋಟೋಗಳನ್ನು ಎಲ್ಲ ನಾನು ನೋಡ್ತಾ ಇದ್ದೆ. ಆದರೂ ಸಂತರಾಗುವವರು ಹಾಗೇನೆ, ನೀವು ಭಾರತೀಯ ಸಂಪ್ರದಾಯದಲ್ಲಿ ಹೆಂಡತಿಯನ್ನು ತೊರೆಯುವ ಒಂದು ಇತಿಹಾಸ ಇದೆ. ಎಲ್ಲ ಆವಾಗವಾಗ ಹೆಂಡತಿ ಬಿಟ್ಟಿರ್ತಾರೆ, ಬಿಟ್ಟರೆ ಕೆಲವರು ಬೇರೆ ಮದುವೆ ಆಗ್ತಾರೆ. ಇವರು ಪಾಪ ಹೆಂಡತಿ ಬಿಟ್ಟು ಇದ್ದಾರೆ. ಅವಳು ಯಶೋಧಾ ಬಿನ್ ಪಾಪ, ಅವಳು ಮದುವೆನೇ ಆಗಿಲ್ವಂತೆ. ಅವಳೊಂಥರ ಸೀತಾಮಾತೆ ಟೈಪ್ ಕಂಡ್ರಿ ಅವರು. ಅವಳು ಎಷ್ಟಿದ್ರೂ ಕೂಡ ನಾನು ಅವ್ರ ಸಲುವಾಗಿರ್ತೀನಿ, ಒಂದು ದಿನ ಸಂಸಾರ ಮಾಡಿಲ್ಲ. ಇವ್ರು ಕಾಡಿಗೆ ಹೊಂಟು ಹೋಗ್ಬಿಟ್ರು, ಹಿಮಾಲಯಕ್ಕೆ ಹೋದರು. ಹಿಮಾಲಯಕ್ಕೆ ಹೋಗಿ ಏನು ಮಾಡಿದ್ರು ಗೊತ್ತಿಲ್ಲ ನಮಗೆ, ಗೊತ್ತಿಲ್ಲದ ವಿಚಾರ ಎಲ್ಲ ಮಾತಾಡ್ಬೋದು. ನಮ್ಮೆಲ್ಲರ ಪ್ರೀತಿಯ ಪ್ರಧಾನಿ. ಸೊ ಅವ್ರನ್ನ ಕಾಲೆಳೆಯುವ ಒಂದು ಅವಕಾಶ ನಮಗಿದೆ, ಕಾಲು ಎಳಿಬೇಕು, ಯಾಕಂದರೆ ಅವ್ರ ಮೇಲಿರುವ ಪ್ರೀತಿಗಾಗಿ ನಮ್ಮ ದೇಶದ ಪ್ರಧಾನಿ ಅಂತ. ಅದಾದ ಮೇಲೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರು ಏನು ಬಂದರು, ಆಗ ಅವರು ಬಿತ್ತಿರುವ ಕನಸುಗಳೇನಿವೆ. ಒಂದು, ಕಾಂಗ್ರೆಸ್ ಪಕ್ಷದ ಭ್ರಷ್ಟಾಚಾರವನ್ನು ಅವರು ಎಳೆ ಎಳೆಯಾಗಿ ದೇಶದ ಜನರ ಮುಂದೆ ಇಟ್ಟರು. ಬದಲಾವಣೆಯನ್ನು ನಾನು ತರ್ತೀನಿ ಅಂತ ಅಂದರು. ಬದಲಾವಣೆಗೆ ಜನ ಹಾತೊರುತ್ತಾ ಇದ್ದರು. ವಿದೇಶಿ ಬ್ಯಾಂಕ್ಗಳಿರುವಂಥ ಕಳ್ಳ ಹಣವನ್ನು ತಂದು ಒಂದೊಬ್ಬೊಬ್ಬರ ಅಕೌಂಟಿಗೆ ಹದಿನೈದು ಲಕ್ಷ ಹಾಕ್ತೀನಿ ಅಂದರು. ನನ್ನ ಬ್ಯಾಂಕ್ ಅಕೌಂಟ್ ಆವಾಗಿಂದನೂ ಇದೆ. ನಾನು ಪ್ರತಿದಿನ ಬೆಳಗ್ಗೆ ಆದ ತಕ್ಷಣ ಹದಿನೈದು ಲಕ್ಷ ಬಂತಾ ಬಂತಾ ಅಂತ ತೆಗೆದು ನೋಡ್ತೀನಿ. ಸೊ ಹದಿನೈದು ಲಕ್ಷನೂ ಬಂದಿಲ್ಲ, ಕವಡೆ ಕಾಸು ಬಂದಿಲ್ಲ. ಸೊ ಆದರೂ ಆ ಕನಸುಗಳನ್ನು ಬಿತ್ತಿದ ನರೇಂದ್ರ ಮೋದಿ ಅವರ ಮೊದಲ ಐದು ವರ್ಷದ ಆಡಳಿತ ಒಂದು ರೀತಿ ಆದರೆ, ಎರಡನೇ ಎರಡು ಐದು ವರ್ಷದ ಆಡಳಿತವನ್ನು ಪ್ರಾರಂಭಿಸಿದ್ದಾರೆ, ಅದು ಇನ್ನೊಂದು ಯುಗ. ಆದ್ದರಿಂದ ಅವರ ಬದುಕಿನಲ್ಲಿ ನಾನು ಮೂರು ಭಾಗಗಳನ್ನ ಮಾಡ್ತೀನಿ. ಒಂದು, ಗುಜರಾತ್ ಮುಖ್ಯಮಂತ್ರಿಯಾಗಿ ಅವರು ಮಾಡಿದ್ದು. ಎರಡನೇದು ಭಾರತದ ಪ್ರಧಾನಿಯಾಗಿ ಮೊದಲ ಐದು ವರ್ಷ ಮಾಡಿದ್ದು. ಈಗ ಎರಡನೇ ಐದು ವರ್ಷದಲ್ಲಿ ಏನು ಪದಿಡ್ತಾರೆ ಅಂತ ಹೀಗೆ ಮೂರು ಭಾಗಗಳನ್ನ ಅವರು ಇದರಲ್ಲಿ ಮಾಡ್ಬೋದು.
ಅವರ ಅಧಿಕಾರ ಶುರುವಾದ ನಂತರ ಈಗ ಪ್ರಧಾನಿಯಾಗಿ ಎರಡನೇ ಟರ್ಮ್ನಲ್ಲಿ ಮುಂದುವರಿಯುತ್ತ ವರಿಯುತ್ತಿರುವ ಹಂತದಲ್ಲಿ ಇವರಿಗೆ ಅವರ ಸಾಧನೆಗಳನ್ನು ನೀವು ವಿಶ್ಲೇಷಿಸೋದಾದರೆ,
ಒಂದು, ಇಡೀ ಭಾರತೀಯ ರಾಜಕಾರಣದಲ್ಲಿ ಅವರು ಹಿಂದುತ್ವ ಅನ್ನೋದೇನಿದೆ, ಹಿಂದುತ್ವ ಬೀಜ ಬಿಟ್ಟಿದ್ದು ಮತ್ತು ಸೆಕ್ಯುಲರ್ ಆದ ಈ ದೇಶವನ್ನು ಒಂದು ಕೋಮುವಾದಿ ದೇಶವನ್ನಾಗಿ ಪರಿವರ್ತನೆ ಮಾಡಿದ್ದು ಅವರ ಮೊದಲ ಸಾಧನೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದೆಯಲ್ಲ, ಸ್ವಯಂ ಸೇವಕ ಸಂಘದ ಎಜೆಂಡಾವನ್ನು ಈವನ್ನು ಗ್ರೇಟ್ ವಾಜಪೇಯಿ ಅವರು ಪ್ರಧಾನಿ ಆದರೂ ಕೂಡ ಈ ರೀತಿ ಅವರಿಗೆ ಇಂಪ್ಲಿಮೆಂಟ್ ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಯಾಕಂದರೆ ಸ್ವಲ್ಪ ಅಂಜುತ್ತಿದ್ದರು ವಾಜಪೇಯಿಗೆ ಒಂಥರ. ನಾನು ನಾನು ಹಿಂದುತ್ವದ ಪ್ರತಿಪಾದಕ ಅಂತ ಬಹಿರಂಗವಾಗಿ ಹೇಳುವಂಥ ಹಿಂಜರಿಕೆ ಇತ್ತು ಅಥವಾ ಇಂಪ್ಲಿಮೆಂಟ್ ಮಾಡೋದಕ್ಕೆ ಇವ್ರಿಗೆ ಯಾವುದೂ ಇರಲಿಲ್ಲ. ಸೊ ಸಂಪೂರ್ಣವಾಗಿ ಅವರ ರಾಜಕೀಯ ಬದುಕಿನಲ್ಲಿ ಒಂದು ನೀವು ಗಮನಿಸೋದಾದರೆ ಅವರು ಯಾವತ್ತೂ ವಿರೋಧವನ್ನು ಸಹಿಸಲಾರರು. ಅದನ್ನು ಮುಖ್ಯಮಂತ್ರಿ ಆದ ಆದಾಗಲೂ ಅವರು ತೋರಿಸಿದ್ದಾರೆ ಒಂದು. ಎರಡನೇದಾಗಿ ಪಕ್ಕಾ ಹಿಂದುತ್ವದ ಪ್ರತಿಪಾದಕ ಅವರು. ಈ ದೇಶದ ಸೆಕ್ಯುಲರ್ ಫ್ಯಾಬ್ರಿಕ್ ಏನಿದೆ ಅದನ್ನು ಸಂಪೂರ್ಣವಾಗಿ ಶಿಥಿಲಗೊಳಿಸಿ ಹಿಂದೂ ರಾಷ್ಟ್ರವನ್ನಾಗಿ ಪರಿವರ್ತನೆ ಮಾಡುವುದು ಅವರ ಎರಡನೇ ಇದು. ಮೂರನೇದಾಗಿ ಅವರು ಅಲ್ಪಸಂಖ್ಯಾತರನ್ನು ಟಾರ್ಗೆಟ್ ಮಾಡ್ತಾ ಬಂದಿರುವುದು ಇನ್ನೊಂದು. ಸೊ ನೀವೆಲ್ಲ ಕೂಡ ಅಲ್ಪಸಂಖ್ಯಾತರು ಮತ್ತು ಬಹುಸಂಖ್ಯಾತರ ನಡುವೆ ಒಂದು ಕಂದಕವನ್ನು ನಿರ್ಮಿಸಿದ್ದು ಮೋದಿಯವರ ಸಾಧನೆ, ಹಿಂದೂ ರಾಷ್ಟ್ರದ ಅವರ ಪರಿಕಲ್ಪನೆ ಏನಿದೆ ಅದು. ಅದರ ಜೊತೆಗೆ ಅವರು ದೇಶ ಪ್ರೇಮವನ್ನು ತಮಗೆ ಭೇದ ಬೇಕಾದಾಗೆ ವ್ಯಾಖ್ಯಾನಿಸ್ತಾ ದೇಶಪ್ರೇಮ ಅನ್ನುವ ಅಸ್ತ್ರವನ್ನು ಅವರು ತಮ್ಮ ರಾಜಕೀಯ ವಿರೋಧಿಗಳ ಮೇಲೆ, ಸೈದ್ಧಾಂತಿಕ ವಿರೋಧಿಗಳ ಮೇಲೆ ಬಳಸ್ತಾ ಬಂದಿದ್ದು. ಸೊ ಅದು ಅವರದ್ದೊಂದು ಸಾಧನೆ. ಯಾಕಂದರೆ ಇಷ್ಟು ಬ್ಲೆಟೆಂಟಾಗಿ ಯಾರೂ ಕೂಡ ಬಳಸ್ಕೊಂಡಿರಲಿಲ್ಲ. ಒಂದು, ಸಂವಿಧಾನದ ಎಲ್ಲ ಅಂಗಗಳನ್ನು ತಮಗೆ ಬೇಕಾದ ಹಾಗೆ ಬಳಸಿಕೊಂಡಿದ್ದು. ಎರಡನೇದು, ಅಭಿವೃದ್ಧಿಯ ಮಾತಾಡ್ತಾ ಎರಡು ಸಾವಿರದ ಹದಿನಾಲ್ಕರಲ್ಲಿ ಫಸ್ಟ್ ಅಭಿವೃದ್ಧಿ ಮಾತನಾಡ್ತಾರೆ ಅವರು. ನಂತರ ಅಭಿವೃದ್ಧಿಯ ನಂತರ ಮಾತನಾಡ್ತಾ ಅವರು ಮಾಡಿರೋ ಬಹುತೇಕ ಯೋಜನೆಗಳು ನೆಲಕಚ್ಚಿವೆ. ಸ್ವಚ್ಛ ಭಾರತದಿಂದ ಪ್ರಾರಂಭ ಆಗಿ ಪ್ರೈಮ್ ಮಿನಿಸ್ಟರ್ ಇದು ವಿಮಾ ಯೋಜನಾವರೆಗೆ ಎಲ್ಲ ಯೋಜನೆಗಳು ಅವ್ರದ್ದೇನು ಅಭಿವೃದ್ಧಿ ಮಾತನಾಡ್ತಾ ಇದ್ದು ಆ ಎಲ್ಲ ಯೋಜನೆಗಳು ಕೂಡ ನೆಲಕಚ್ಚಿದ್ದು. ಅಂದರೆ ಅವರ ಅಭಿವೃದ್ಧಿಯ ಮಂತ್ರವನ್ನು ಅವರು ಬಳಸಿದರು, ಆದರೆ ಆ ಮಂತ್ರ ಯಾವ ಫಲವನ್ನು ಕೊಟ್ಟಿಲ್ಲ, ಅಭಿವೃದ್ಧಿಯನ್ನು ತರ ಮಾಡೋದಕ್ಕೆ ಅವರು ಸಾಧ್ಯ ಆಗಿಲ್ಲ ಅನ್ನೋದು ಅದು ಕೂಡ ಮೋದಿಯವರ ಒಂದು ಸಾಧನೆ. ಅದರ ಜೊತೆಗೆ ವಿಶ್ವಗುರು ಅನ್ನುವ ಪ್ರಚಾರವನ್ನು ಎಲ್ಲೆಡೆ ಬಿತ್ತಾ ಬಂದಿದ್ದು. ಸೊ ಏನು ವಿಶ್ವಗುರು, ಯಾವುದು ವಿಶ್ವಗುರು ಗೊತ್ತಿಲ್ಲ. ಆದರೆ ಇತ್ತೀಚೆಗೆ ರೈತರ ಚಳವಳಿಯ ನಂತರ ಈ ರೀತಿ ರೈತರು ಯಾವತ್ತೂ ಕೂಡ ರಸ್ತೆಗೆ ಇಳಿದಿರಲಿಲ್ಲ. ಹಾಗೆ ರಸ್ತೆಗೆ ಇಳಿದ ರೈತರನ್ನು ಯು ಸಿ ಯಾರ್ಯಾರ್ದೋ ಏಜೆಂಟ್ರು ಅಂತ ಹಣೆಪಟ್ಟೆಗಳನ್ನು ಹಚ್ಚುವಂಥದ್ದು, ಅವ್ರ ಮೇಲೆ ಕೇಸ್ ಹಾಕುವಂಥದ್ದು. ಸೊ ಯಾರ್ಯಾರು ಅವ್ರ ವಿರುದ್ಧ ಮಾತನಾಡ್ತಾ ಅವ್ರ ಮೇಲೆ ಕೇಸ್ ಹಾಕ್ತಾ ಹೋಗುವಂಥದ್ದು. ನಂತರ ಜುಡಿಷಿಯರಿಯ ಇಂಡಿಪೆಂಡೆನ್ಸನ್ನು, ಮಾಧ್ಯಮದ ಇಂಡಿಪೆಂಡೆನ್ಸನ್ನು ಎಲ್ಲದರ ಮೇಲೆ ದಾಳಿ ನಡೆಸುವುದಕ್ಕೆ ಅವರು ಯತ್ನ ನಡೆಸಿದ್ದು. ಇತ್ತೀಚೆಗೆ ಎರಡು ವೆಬ್ಸೈಟ್ ಮೇಲೆ ಗೊತ್ತಿದೆ, ಇದು ಲಾಂಡ್ರಿ ಆ್ಯಂಡ್ ಇದ್ರ ಮೇಲೆ ಏನು ಹೌದು, ಆ ಅಂದರೆ ಮಾಧ್ಯಮದ ಮೇಲೆ ಒಂದು ನಿಯಂತ್ರಣವನ್ನು ಹೇರೋದು, ಇದಕ್ಕೆಲ್ಲ ಕೂಡ ದೇಶಭಕ್ತಿ ಅನ್ನುವುದನ್ನು ಬಳಸುವಂಥದ್ದು. ಅದರ ಮತ್ತು ಗೂಢಚಾರಿಕೆಯಲ್ಲಿ ಯಾರೂ ಪ್ರಧಾನಿಗಳು ಮಾಡದಿರೋಂಥ ಅಲ್ವಾ, ಲೇಟೆಸ್ಟು ಇಸ್ರೇಲಿ ತಂತ್ರಜ್ಞಾನದ್ದು ಅದು ಇವನ್ ಸುಪ್ರೀಂ ಕೋರ್ಟಿಗೆ ಕೂಡ ಹೇಳೋಕ್ಕೆ ಸಾಧ್ಯ ಇಲ್ಲ, ಅದು ದೇಶದ ಗುಟ್ಟು ಅಂತ. ರಾಜಕಾರಣಿಗಳ ಅಟ್ಲೀಸ್ಟ್ ಇನ್ಯಾರೋ ಆಗಿದ್ದರೆ ಒಂದು ಮುಚ್ಚಿದ ಲಕೋಟೆಯಲ್ಲಾದರೂ ಇಂತಿಂಥವ್ರದ್ದು ನಾವು ಗೂಢಚಾರಿಕೆ ಮಾಡಿದ್ವಿ ಅಂತ ಅದನ್ನು ಆ ದಾಷ್ಟ್ಯ ಅದು ಅಂಥ ಒಬ್ಬ ಸರ್ವಾಧಿಕಾರಿಗೆ ಇರೋದಕ್ಕೆ ಮಾತ್ರ ಸಾಧ್ಯ. ಆ ಸರ್ವಾಧಿಕಾರಿಯ ಅವರ ರಾಜಕಾರಣ ಎಲ್ಲಿಗೆ ಬಂದಿದೆ ಅಂದರೆ, ಇವತ್ತಿನ ಗುಜರಾತ್ ಮುಖ್ಯಮಂತ್ರಿಯ ಬದಲಾವಣೆ ಇದೆಯಲ್ಲ, ಹಿಂದಿನ ಸಂಪುಟದಲ್ಲಿರುವ ಯಾವನೊಬ್ಬನೂ ಇಲ್ಲ, ಎಲ್ಲರನ್ನೂ ಎತ್ತಾಕದು. ಯಾಕೆ ಅಂದರೆ ಉತ್ತಮ ಆಡಳಿತ ಅಂತ ಮಾತನಾಡ್ತಾರೆ. ಅಂದರೆ ಹಿಂದಿದ್ದವರು ಉತ್ತಮ ಆಡಳಿತ ನೀಡಿರಲಿಲ್ವಾ? ಹಿಂದಿನ ಮುಖ್ಯಮಂತ್ರಿಗಳು ನೀಡಿರಲಿಲ್ವಾ? ಅದರ ಜೊತೆಗೆ ನೀವು ನೆನಪಿಸಿ ಗುಜರಾತಿಂದ ಇದು ಯಾವ ರೀತಿ ಇವರ ರಾಜಕಾರಣ ಅಂತ. ಫಸ್ಟ್ ಬಂದಾಗ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಇದರಲ್ಲಿ ಆನಂದಿಬೇನ್ ಇದ್ದಾಗ ನಾವು ಈ ನೋಡಿ, ನಾವು ಆನಂದಿಬೇನ್ನ ಬದಲಾಯಿಸಿ ಯಾರೋ ಜೈನ್ ಒಬ್ಬನೇ, ನಾವು ಜಾತಿ ರಾಜಕಾರಣ ಮಾಡಲ್ಲ ಅಂದರು. ಇವತ್ತು ಈ ಕ್ಯಾಬಿನೆಟ್ ಇದನ್ನು ನೋಡಿದರೆ ಎಂಟು ಜನ ಪಟೇಲರಿಗೂ ಇಡೀ ಜಾತಿ ರಾಜಕಾರಣವನ್ನು ಕಾಂಗ್ರೆಸ್ ಹ್ಯಾಂಗೆ ಮಾಡ್ತಿದ್ದೋ ಅದೇ ರೀತಿ ಜಾತಿ ರಾಜಕಾರಣವನ್ನು ಪ್ರಾರಂಭ ಮಾಡಿದ್ದು. ಕಾಂಗ್ರೆಸ್ ಆ ರೀತಿ ಜಾತಿ ರಾಜಕಾರಣ ಮಾಡ್ತಾನೆ ಬಂದಿದೆ. ಸೊ ಬಿ ಜೆ ಪಿ ಕೂಡ ಈ ಜಾತಿ ರಾಜಕಾರಣ ಮಾಡಲ್ಲ ಅಂತ ಹೇಳ್ಕೊಂಡು ಜಾತಿ ರಾಜಕಾರಣವನ್ನು ಮಾಡಿದ್ದು. ಸೊ ಅದು ಮೋದಿಯವರ ಸಾಧನೆ. ಒಟ್ಟಾರೆ ಬಿ ಜೆ ಪಿ ಅನ್ನುವ ಪಕ್ಷ ಇತ್ತಲ್ಲ, ಆ ಪಕ್ಷವನ್ನು ಸಂಪೂರ್ಣವಾಗಿ ವ್ಯಾಪಾರಸ್ಥರ ಪಕ್ಷವಾಗಿ ಬದಲಿಸಿದ್ದು ನಮ್ಮ ಪ್ರಧಾನಿಯ ಪ್ರೀತಿಯ ಪ್ರಧಾನಿಯ ಅದ್ಭುತ ಸಾಧನೆ ಅಂತ ನನಗೆ ಅನಿಸುತ್ತೆ.
ನಾವು ನೋಡ್ತಾನೆ ಬಂದಿರುವ ಹಾಗೆ ಡೆಮಾಕ್ರಸಿಯ ಯಾವ ತತ್ವಗಳು ಪಾಲನೆಯಾದದ್ದು ಕಾಣಿಸ್ತಾ ಇಲ್ಲ. ಮೋದಿಯವರ ನಡೆ ಮತ್ತು ನಿಲುವು ವರ್ಸಸ್ ಡೆಮಾಕ್ರಸಿ ಅಂತ ನೋಡಿದ್ರೆ
ಒಂದು ಒಂದು ಅವರಿಗೆ ಜನತಂತ್ರ ಅರ್ಥ ಆಗಿಲ್ಲ. ಮೋದಿಯವರ ಬಗ್ಗೆ ನನಗೆ ಕೆಲವೊಮ್ಮೆ ಕರುಣೆ ಇದೆ. ಓದು ಕಡಿಮೆ ಅಲ್ವಾ, ಸೊ ಬರೇ ಓದು ಅಂತಂದರೆ ಅವರು ಸಂಘ ಪರಿವಾರದ ಇದರಲ್ಲೂ ಓದಿದ್ದು ಅಲ್ವಾ, ಆರ್ ಎಸ್ ಎಸ್ನ ಪಾಠಶಾಲೆಯಲ್ಲಿ ಓದಿದ್ದು. ಈ ಧಾರ್ಮಿಕ ಪಾಠಶಾಲೆಗಳು ಓದು ಹಾಗೇ ಇರುತ್ತೆ, ಅದು ಮದ್ರಸಾ ಇರಲಿ, ಆರ್ ಎಸ್ ಎಸ್ ಇರಲಿ. ಸೊ ಅಲ್ಲಿ ಓದಿರುವ ಮೂಲಕ ಅವರಿಗೆ ಇಡೀ ಒಂದು ಬಿಗ್ಗರಾದ ಕ್ಯಾನ್ವಾಸ್ ಇಲ್ಲ, ದೇಶವನ್ನು ಅವರಿಗೆ ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಿಲ್ಲ. ಯಾರು ಕೂಡ ಈ ದೇಶದ ಯಾವ ಪ್ರಧಾನಿಯೂ ಕೂಡ ದೇಶವನ್ನು ಅರ್ಥ ಮಾಡಿಕೊಳ್ಳುವುದರಲ್ಲಿ ಇಷ್ಟು ವಿಫಲ ಆಗಿರಲಿಲ್ಲ. ಇಂಡಿಯಾ ಅನ್ನುವ ದೇಶ ಯಾವುದು? ನೀವು ದೇಶಭಕ್ತಿ ಮಾತಾಡ್ತೀರಿ, ದೇಶ ಅಂತ ಗೊತ್ತಿಲ್ಲ. ಈ ಇಂಡಿಯಾ ಎನ್ನುವ ದೇಶ ಇದೆಯಲ್ಲ, ಆ ದೇಶವನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ವಿಫಲ ಆಗಿದ್ದಾರೆ. ಯಾಕೆಂದರೆ ಇಂಡಿಯಾ ದೇಶದ ಇತಿಹಾಸ ಇದೆಯಲ್ಲ, ಆ ಇತಿಹಾಸವನ್ನು ಅವರು ತಿರುಚಿದ ರೂಪದಲ್ಲಿ ಓದಿದ್ದು. ಆರ್ ಎಸ್ ಎಸ್ ಕಲಿಸೋದು ತಿರುಚುವ ಇತಿಹಾಸ, ವಿರೋಧ ಇತಿಹಾಸ. ಅಂದರೆ ಅವರಿಗೆ ಈ ಫಾರ್ ಎಕ್ಸಾಂಪಲ್ ಇಂಡಿಯಾದಲ್ಲಿ ಮೊಘಲ್ ದೊರೆಗಳು ಅಂದ್ಕೊಳ್ಳಿ, ಅವ್ರ ಸಾಧನೆ, ಅಕ್ಬರ್ನ ಸಾಧನೆ ಬಗ್ಗೆ ಅವ್ರಿಗೆ ಆಲೋಚನೆ ಮಾಡೋಕ್ಕೆ ಸಾಧ್ಯ ಆಗಿಲ್ಲ, ಆಗಲ್ಲ. ಧರ್ಮ ಸಹಿಷ್ಣುತೆ ಬಗ್ಗೆ ಯೋಚನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನ್ಯಾರೋ ಮೈಂಡೆಡ್. ಅವರು ಇತಿಹಾಸವನ್ನು ಅರ್ಥ ಮಾಡಿಕೊಳ್ಳುವುದರಲ್ಲಿ ವಿಫಲ ಆದ್ದರಿಂದ ಅವರು ಈ ಆರ್ ಎಸ್ ಎಸ್ ಪ್ರಣೀತವಾದಂತಹ ಭಾರತದ ಕಲ್ಪನೆ ಇದೆಯಲ್ಲ, ಅದು ಅವರನ್ನು ರೂಲ್ ಮಾಡುತ್ತೆ. ಮತ್ತು ಆರ್ಥಿಕತೆಯಲ್ಲಿ ಅದು ಜನಸಂಘ ಮೂಲವಾದ ವ್ಯಾಪಾರಿ ವ್ಯಾಪಾರಸ್ಥ ಮನಸ್ಥಿತಿ ಇದೆಯಲ್ಲ, ಆ ಜನಸಂಘದ ಮೂಲವಾದ ವ್ಯಾಪಾರಸ್ಥ ಮನಸ್ಥಿತಿ ಅವ್ರನ್ನ ಆಳುತ್ತೆ. ಆ ಕಾರಣಕ್ಕೆ ಅವರು ಇಂಡಿಯಾವನ್ನು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ವಿಫಲ ಆಗಿದ್ದು ಕೇವಲ ಸಾಮಾಜಿಕವಾಗಿ ಮಾತ್ರ ಅಲ್ಲ, ಆರ್ಥಿಕವಾಗಿಯೂ ಭಾರತವನ್ನು ಅವರಿಗೆ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯನೇ ಆಗಿಲ್ಲ. ಅವರು ಒಂದು ಯಾವುದೋ ಒಂದು ಕಿರಾಣಿ ಅಂಗಡಿಯನ್ನು ತೆಗೆದ ಯಜಮಾನನಂತೆ ನನಗೆ ಕಾಣ್ತಾರೆ ಈ ದೇಶ. ದೇ ಅವ್ರಿಗೆ ದೇಶ ಅಂದರೆ ಒಂದು ಕಿರಾಣಿ ಅಂಗಡಿ ಇದೆ. ಆ ಕಿರಾಣಿ ಅಂಗಡಿಯಲ್ಲಿ ಎಲ್ಲ ರೀತಿಯ ಸಾಮಾನುಗಳಿವೆ, ಆದರೆ ಅವ್ರು ಲಾಭ ಇಟ್ಕೊಂಡು ಮಾರಾಟ ಮಾಡ್ತಾರೆ. ಆ ಕಾರಣಕ್ಕೆ ಸರ್ಕಾರದ ಬಹುತೇಕ ಆಸ್ತಿಗಳನ್ನು ಅವರು ಮಾರಾಟ ಮಾಡ್ತಾ ಹೋದದ್ದು. ಅಂದರೆ ನೀವು ಸಾರ್ವಜನಿಕ ಉದ್ದಿಮೆಗಳೆಲ್ಲ ನಾಶಪಡಿಸ್ತಾ ಮಾರಾಟ ಮಾಡ್ತಾ ಅದನ್ನು ಖಾಸಗಿಯವರಿಗೆ ಕೊಡ್ತಾ ಹೋದ್ದು. ಅಂದರೆ ಅವರಿಗೆ ಈ ದೇಶ ಅರ್ಥ ಆಗದಿರೋದ್ರಿಂದನೇ ಈ ದೇಶದ ಆರ್ಥಿಕ ಸ್ಟ್ರಕ್ಚರ್ ಇರುತ್ತಲ್ಲ, ಎಕಾನಮಿಕ್ ಸ್ಟ್ರಕ್ಚರ್ ಇರುತ್ತಲ್ಲ, ಆ ಎಕಾನಮಿಕ್ ಸ್ಟ್ರಕ್ಚರ್ ಅನ್ನೋದು ಮೋದಿ ಸಾಹೇಬರಿಗೆ ಅರ್ಥ ಆಗೇ ಇಲ್ಲ.
ಮೋದಿಯವರು ಹೋದಲ್ಲೆಲ್ಲ ಅವರದ್ದು ಯಾವುದೇ ಸಮಾರಂಭ ಇದ್ರೂ ಅಲ್ಲಿ ಮೋದಿ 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 ಅಂತ ಕೂಗಾಡುವ ಒಂದು ಇದು, ಅಂದ್ರೆ ತನ್ನ ಸುತ್ತ ಇಂಥದನ್ನು ತನ್ನನ್ನು ತಾನು ವಿಜೃಂಭಿಸಿಕೊಳ್ಳುವ ಒಂದು ಪಡೆಯನ್ನು ಕಟ್ಟುವುದು, ಇದು ಏನು?
ಇಲ್ಲ, ಅದು ಈ ಭಾರತೀಯ ರಾಜಕಾರಣದಲ್ಲಿದೆ. ಅದು ನಾವು ಈ ಭಾರತದ ಈ ಮನಸ್ಸುಗಳು ಅಂತ ಇರೋದಿದ್ರೆ, ಭಾರತೀಯರಿದ್ದಾರಲ್ಲ, ಅವ್ರಿಗೊಂಥರ ಅಭಿಮಾನಿಗಳಾಗೋದಕ್ಕೆ ಇಷ್ಟ. ಅದು ರಾಜಕಾರಣಿ ಆಗಲಿ, ಸಿನಿಮಾ ನಟ ಆಗಲಿ, ಯಾನೇ ಆಗಲಿ, ಒಂದು ಅಭಿಮಾನಿ ಗುಂಪು ಹುಟ್ ಹುಟ್ಕೊಳ್ಳುತ್ತೆ ಅಲ್ವಾ. ಈಗ ಕನ್ನಡದಲ್ಲಿ ಸಿನಿಮಾ ಅಂದರೆ ಡಿ ಬಾಸು, ಬಾಬಾಸು, ಗೋಗೂಸು ಅಂತೆಲ್ಲ ಅಭಿಮಾನಿಗಳು ಹುಟ್ಟಿರ್ತವೆ. ಅವ್ರ ತಲೆ, ಬುದ್ಧಿ, ಕಿಡ್ನಿ ಯಾವ ಅಂಗಗಳು ಇರಲಿರಲ್ಲ. ಯಾವನೋ ಅಭಿಮಾನಿ ಆಗಿರ್ತಾನೋ ಅವನ ಆಲೋಚನಾ ಶಕ್ತಿ ಹೋಗ್ಬಿಡುತ್ತೆ. ಪ್ರಶ್ನಿಸುವ ಏನು ಯಾವ ವ್ಯಕ್ತಿ ಇರ್ತಾನಲ್ಲ ಅವನ ಅಭಿಮಾನಿ ಆಗಲ್ಲ. ಯಾವನು ಮೋದಿ ಅಭಿಮಾನಿನೋ, ಇನ್ನೊಬ್ಬನ ಅಭಿಮಾನಿನೋ, ಅಮಿತಾಬ್ ಬಚ್ಚನ್ ಅದು ಅಭಿಮಾನಿನೋ, ಡಿ ಬಾಸ್ ಅಭಿಮಾನಿ ಅಂತ ಅಂದರೆ ಅವನು ಆಲೋಚನಾ ಶಕ್ತಿಯನ್ನು ಕಳೆದುಕೊಂಡ ಒಬ್ಬ ಮೂರ್ಖ ಅಂತಲೇ ಅರ್ಥ. ನಿಮ್ಗೆ ಆಲೋಚನಾ ಶಕ್ತಿ ಇದ್ದರೆ ಅಭಿಮಾನ ಇರಲ್ಲ, ಪ್ರೀತಿ ಇರುತ್ತೆ, ಗೌರವ ಇರುತ್ತೆ, ವಿಶ್ವಾಸ ಇರುತ್ತೆ, ನಾನು ಅಭಿಮಾನಿ ಅಂತ. ಇಂತಹ ಜೈಕಾರ ಹಾಕುವ ಅಭಿಮಾನಿ ಪಡೆ ಭಾರತದಲ್ಲಿ ಹುಟ್ಟಿದ್ದು. ಗಾಂಧಿ ಕಾಲದಲ್ಲಿ ಗಾಂಧಿಗೆ ಆ ರೀತಿ ಅಭಿಮಾನಿಗೆ ಜೈಕಾರ ಹಾಕೋರಿಲ್ಲ. ಇಂದಿರಾ ಗಾಂಧಿ ಪ್ರಾರಂಭದಲ್ಲಿ ಸ್ವಲ್ಪ it started, Indira Gandhi ಜಯ ಜಯ ಕೂಗ್ತಿದ್ದು ಅಲ್ವಾ. ಅದು ಈ ಹಂತದ ಅಭಿಮಾನ ಆಗಿರಲಿಲ್ಲ. ಇದು ಇವತ್ತು ನೀವು ಸೃಷ್ಟಿಯಾದ ಈ ಅಭಿಮಾನ ಇದೆಯಲ್ಲ, ಇದು ಸಿನಿಮೀಯವಾದ ಅಭಿಮಾನ, ಸಿನಿಮಾ ನಟರ ಅಭಿಮಾನ. ಕಟೌಟ್ ಹಾಕಬಿಟ್ಟು ಅವನು ಯಾವನೋ ಒಬ್ಬ ಸಿನಿಮಾ ನಟ ಬಂದ್ಬಿಟ್ಟು ಹೀರೋ ಆಗ್ಬಿಟ್ಟು ನಾಲ್ಕು ಜನ ಬಡಿತಾನೆ, ಓ ಕಳ್ಳರು ಹೊಡಿತಾನೆ, ಹಾ ಹಾ ಅಂತ ಕೂಗ್ತವೆ. ಇದು ಅದು ಸಿನಿಮಾ ಕಂಡ್ರಿ ಕ್ಯಾಮ್ರಾ ಮುಂದೆ ಮಾಡುತ್ತೆ, ಡ್ಯೂಪ್ಗಳಿರ್ತವೆ ಅನ್ನೋ ಕಾಮನ್ ಸೆನ್ಸ್ ಇರಲ್ಲ. ರಾಜಕಾರಣದಲ್ಲೂ ಹಾಗೆ ಮೋದಿಗಳಿಗೂ ಡ್ಯೂಪ್ಗಳಿದ್ದಾರೆ, ಅವರು ಸುತ್ತಮುತ್ತಲ ಅಂಥ ಜನಗಳನ್ನ ಇಟ್ಕೊಂಡಿದ್ದಾನೆ ಅವನು. ಥಿಂಕ್ ಟ್ಯಾಂಕ್ ಚೆನ್ನಾಗಿದೆ, ಪ್ರಚಾರ ಮಾಡೋರು ಚೆನ್ನಾಗಿದ್ದಾರೆ ಮೋದಿ ಅವ್ರದ್ದು. He knows, ಅವನ ಅಂಗಡೀಲಿ ಮೋದಿ ಸಾಹೇಬರು ಏನು ಬೇಕಾದ್ರೂ ಸೇಲ್ ಮಾಡ್ತಾರೆ. ನೀವು ಯಾವ ವಸ್ತುನೇ ಕೊಡಿ, ಕೆಲವು ವಸ್ತುಗಳು ಹಳಸೋಗಿರ್ತವೆ, ಆದರೂ ಮೋದಿ ಸಾಹೇಬ್ರದನ್ನ ಮಾರಾಟ ಮಾಡಬಾರ್ದು. ಒಬ್ರಿಗೆ ಆ ಚಾಕಚಕ್ಯತೆ ಇದೆ, ಅಂಥ ಗುಂಪುಗಳನ್ನ ಇಟ್ಕೊಂಡಿದ್ದಾರೆ ಅಲ್ವಾ. ಆ ಕಾರಣಕ್ಕೆ ನನಗೆ ಕೊರೋನಾ ಬಂದಿದ್ದ ಸಂದರ್ಭದಲ್ಲಿ ಅವರ ಅಭಿಮಾನಿಗಳ ಪಡೆ ಹೆಂಗೆ ಮಾರಾಟ ಮಾಡ್ತಾರೆ ಅಂತಂದರೆ, ಸೊ ನೀವು ಪ್ರತಿಯೊಂದು ವಿಚಾರದಲ್ಲಿ ಕೊರೋನಾ ಬಂದ ಮೇಲೆ ಭಾರತ ಸೋತಿದೆ ಅಥವಾ ನಾವು ಫೇಲ್ ಆಗಿದ್ದೀವಿ ಅನ್ನೋದನ್ನು ಈ ಅಭಿಮಾನಿ ಪಡೆ ಹೇಗೆ ಅದು ನೆರೆಕ್ಟ್ ಮಾಡ್ತಾರೆ ಅನ್ನೋ ನೋಡಿದ್ದೀವಿ. ಸೊ ಕಾಂಗ್ರೆಸ್ ಇದ್ದರೆ ಇನ್ನೂ ಕಟ್ಟಾಗ್ಬಿಡ್ತಿದ್ರು, ಕಾಂಗ್ರೆಸ್ ಇದ್ರೆ ರಸ್ತೆಯಲ್ಲಿ ಜನ ಸತ್ತೋಗ್ಬಿಡ್ತಿದ್ರು, ಕ್ವಾಟ್ಯಾಕ್ ಕಂದೋಗ್ಬಿಡ್ತಿದ್ರು. ಮೋದಿ ಇರೋದಕ್ಕೆಲ್ಲ ನಾವು ಬದುಕಿದ್ದೀವಿ. ಇಂತಹ ಹುಚ್ಚು ಅಭಿಮಾನಿಗಳು, ಮೂರ್ಖರ ನಡುವೆ ನಾವು ಬದುಕ್ತಾ ಇದ್ದೀವಿ. ಇಂಥ ಒಂದು ಮೂರ್ಖರ ನಡುವೆ ಒಂದು ಮೂರ್ಖ ಸಾಮ್ರಾಜ್ಯವನ್ನು ಕಟ್ಟಲಾಗಿದೆ. ಇಲ್ಲಿ ಪ್ರಶ್ನಿಸುವಂತೆ ಇಲ್ಲ. ನೀವು ಪ್ರಶ್ನೆ ಮಾಡಿದ್ರಿ ಅಂದ ತಕ್ಷಣ ನಿಮ್ಮ ದೇಶದ್ರೋಹ ಇನ್ನೊಂದು ಕೇಸ್ಗಳನ್ನ ಹಾಕಿ ನಿಮ್ಗೆ ಏನೇನು ತೊಂದರೆ ಕೊಡ್ಬೋದು ಆ ತೊಂದರೆಗಳನ್ನ ಕೊಡಲಾಗ್ತಾ ಇದೆ. ಸೊ ನನಗೀಗ ಮೋದಿಯವ್ರಿಗೆ ಎಪ್ಪತ್ತೊಂದು ವರ್ಷ ಆಗಿದ್ದಾರೆ, ಇನ್ನು ಬದಲಾಗುತ್ತೆ ಅಂತ ನನಗನ್ಸಲ್ಲ. ಆದರೆ ಅವರ ಅಭಿಮಾನ ಅನ್ನುವ ಒಂದು ಗೋಪುರ ಇದೆಯಲ್ಲ, ಅದು ಮಾಯಾ ಗೋಪುರ ಉರುಳ್ತಾ ಇದೆ ಈಗ. ವಾಸ್ತವ ಜನರಿಗೆ ಈಗ ಸ್ವಲ್ಪ ಅರ್ಥ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ ಅಂತ. ನೀವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮತ್ತು ಹದಿನೆಂಟು ಹತ್ತೊಂಬತ್ತರಲ್ಲಿ ಅವರದ್ದು ಪಾಪ್ಯುಲಾರಿಟಿ ಇತ್ತಲ್ಲ, ಅದು ಸಿಕ್ಸ್ಟಿ ಸಿಕ್ಸ್ ಪರ್ಸೆಂಟ್ ಜನ, ಈ ದೇಶದ ಜನ ಮೋದಿಯವ್ರನ್ನ ಒಪ್ಪಿದ್ರು. ಈ ಲೇಟೆಸ್ಟ್ ಇದ್ರ ಪ್ರಕಾರ ಅದು ಇಪ್ಪತ್ನಾಲ್ಕು ಪರ್ಸೆಂಟಿಗೆ ಬಂದಿದೆ. ಈ ಕೆಲವು ಅಭಿಮಾನಿಗಳು ಇತ್ಕೊಂಡು ಕೇಳೋದು ಮಾತಾಡ್ತಾರೆ, ಇನ್ನೊಂದು ಮಾಡ್ತಾರೆ. ಆದರೆ ಆ ಅಂದರೆ ಯಾವತ್ತೂ ಕೂಡ ಜ ಬದುಕಿನಲ್ಲಿ ಆಗಲಿ ಜಗತ್ತಿನಾಗಲಿ ಗೌಡ್ರೆ, ಸತ್ಯ ಅನ್ನೋದನ್ನು ಮುಚ್ಚಿಡೋಕ್ಕಾಗಲ್ಲ ಅಲ್ವಾ? ನೀವು ಸತ್ಯ ಅನ್ನೋದೊಂದು ಕೆಂಡ ಇದ್ದಾಗ ಉರಿತಾ ಇರುತ್ತೆ, ಅದ್ರ ಮೇಲೆ ಟವಲ್ ಹಾಕೋಕ್ಕಾಗಲ್ಲ. ಟವಲ್ ಹೆಗಲ ಮೇಲೆ ಹಾಕೋಬೋದು ಅಷ್ಟೇ, ಅಥವಾ ಜನರ ಕಣ್ಣಿಗೆ ಟವಲ್ ಕಟ್ಟೋದಕ್ಕೆ ಟ್ರೈ ಮಾಡ್ಬೋದು. ಸತ್ಯದ ಮೇಲೆ ನೀವು ಟವಲ್ ಹಾಕೋಕ್ಕೆ ಹೋದರೆ ಆ ಟವಲ್ ಸುಟ್ಟೋಗ್ಬಿಡುತ್ತೆ. ಸೊ ಆ ಕಾರಣಕ್ಕಾಗಿ ಆ ಯತ್ನ ಏನು ನಡೀತಾ ಇತ್ತು, ಈಗ ಭಾರತದ ಜನರಿಗೆ ಭ್ರಮೆ ಕಳಿಸ್ತಾ ಇದೆ ಅಂತ ಅನಿಸುತ್ತೆ. ಆದರೆ ಭಾರತೀಯರ ಮುಂದಿರುವ ಬಹುದೊಡ್ಡ ಸಮಸ್ಯೆ ಏನು ಗೊತ್ತಾ? ಒಂದು, ಮೋದಿಯವರಿಗೆ ಅಲ್ಟರ್ನೇಟಿವ್ ಇಲ್ಲದೆ ಇರೋದು. ರಾಹುಲ್ ಗಾಂಧಿ ಅವರು ಅಲ್ಟರ್ನೇಟಿವ್ ಆಗೋದಕ್ಕೆ ಟ್ರೈಯೇ ಮಾಡಿಲ್ಲ, ಮತ್ತು ರಾಹುಲ್ ರಾಹುಲ್ ಗಾಂಧಿ ಇಮೇಜ್ ಬಿಲ್ಡಿಂಗ್ ಮಾಡೋದಕ್ಕೆ ಟ್ರೈ ಮಾಡಿಲ್ಲ. ರಾಹುಲ್ ಗಾಂಧಿಯ ಇಮೇಜ್ ಇಲ್ಲ ಅವರಿಗೆ, ಅವರು ಒಂಥರ ಜೋಕರ್ ರೀತಿ ಪ್ರತಿಬಂಧಿಸ ಬಿಂಬಿಸಲಾಗಿದೆ ಅಲ್ವಾ? ಸೊ ಅದರ ಜೊತೆಗೆ ಕಾಂಗ್ರೆಸ್ ಕೂಡ ಬಹುತೇಕ ವಿಚಾರದಲ್ಲಿ ಭಾಳ ಸ್ಪಷ್ಟವಾದ ಒಂದು ನಿಲುಮೆಯನ್ನು ಪ್ರದರ್ಶಿಸಿಲ್ಲ. ಆ ಕಾರಣಕ್ಕೆ ಅಲ್ಟರ್ನೇಟಿವ್ ಇಲ್ಲ, ಮೋದಿಯವರಿಗೆ ಅಲ್ಟರ್ನೇಟಿವ್ ಇಲ್ಲ. ಆ ಭ್ರಮೆ ಕಳಗ್ತಾ ಕಳಗ್ತಾ ಹೋಗಬೇಕು. ಸೊ ಅಥವಾ ಮೋದಿಯವರು ಆಧ್ಯಾತ್ಮವಾದಿ ಆಗಿರುವುದರಿಂದ, ದೈವ ನಮ್ಮ ನಂಬಿಕೆ ಇರುವಂಥದ್ದು ಆಗಿರೋದ್ರಿಂದ, ಸಜ್ಜನರಾಗಿದ್ದರಿಂದ ಅವ್ರಿಗೆ ಮತ್ತೆ ನಾನು ಅರಣ್ಯಕ್ಕೆ ಹೋಗಬೇಕು ಅಂತ ಅನಿಸ್ಬೋದು. ಅರಣ್ಯದಿಂದಲೇ ಬಂದವರಲ್ವ, ಮೂಲಭೂತವಾಗಿ ಅರಣ್ಯದಿಂದಲೇ ನಮ್ಮ ಪ್ರಧಾನಿಯವರು ಬಂದಿದ್ದು, ತಪಸ್ಸು ಮಾಡಿದವರು. ಅವರು ಪ್ರಧಾನಿ ಆದಮೇಲೆ ಒಂದು ಸಲ ಅಲ್ಲಿ ಋಷಿಕೇಶಕ್ಕೋ ಅಲ್ಲ ಹಿಮಾಲಯಕ್ಕೆ ಹೋಗಿ ತಪಸ್ಸು ಮಾಡಿ ಫೋಟೋ ಹಾಕಿಸಿದ್ರು. ಒಂದು ಆ ರೂಮೆಲ್ಲ ರೆಡಿ ಮಾಡಿಬಿಟ್ಟು ಅದಕ್ಕೆ ಎ ಸಿ ಹಾಕಿದ್ರು ಅಂತಾರೆ. ನಾನು ಮಾತಾಡಬಲ್ಲ, ತಪ್ಪು ಮಾತಾಡೋಕ್ಕೆ ಇಷ್ಟ ಇಲ್ಲ ನನಗೆ. ನಮ್ಮ ದೇಶದ ಪ್ರಧಾನಿ ಅವ್ರ ಬಗ್ಗೆ ನಂಗೆ ಪ್ರೀತಿ ಗೌರವ ಇದೆ. ಅದ್ಯಾರೋ ರೂಮಲ್ಲಿ ಕೂತ್ಕೊಂಡು ಅದು ಯಾರೋ ಅದು ಧ್ಯಾನ ಮಾಡೋರೆಲ್ಲ, ನಾನು ಹಿಮಾಲಯಕ್ಕೆ ಹೋಗಿದ್ದೀನಿ, ಯಾರು ಕ್ಯಾಮ್ರಾಮನ್ ಕರ್ಕೊಂಡು ಹೋಗ್ತಾರೆ ಅಂತ ನಂಗೆ ಗೊತ್ತಿಲ್ಲ, ನಾನು ಯಾವತ್ತೂ ಕರ್ಕೊಂಡು ಹೋಗಿಲ್ಲ, ಆಯಿತಾ? ಸೊ ನೀವು ಧ್ಯಾನ ಮಾಡಬೇಕಾದ್ರೂ ಕ್ಯಾಮ್ರಾಮನ್ ಕರ್ಕೊಂಡು ಹೋದರು, ಅದು ಯಾರು ಹೇಳಿದ್ರೋ ಗೊತ್ತಿಲ್ಲ. ಸೊ ಇನ್ನೊಂದು ಸಲ ನಮ್ಮ ಪ್ರಧಾನಿಗೆ ಅನಿಸ್ಬೋದು ನನಗೆ ಸಾಕು ಅಂತ. ಅದ್ರ ಜೊತೆಗೆ ಅವರು ಎಪ್ಪತ್ತೈದು ಆದಮೇಲೆ ಸಿ ಯಾರಿಗೂ ಅಧಿಕಾರ ಇಲ್ಲ ಬಿ ಜೆ ಪಿಯಲ್ಲಿ ಅಂತ ಅವರೇ ನಿಯಮ ತಂದು ಮಾರ್ಗದರ್ಶಕ ಮಂಡಳಿಗಳಿಗೆಲ್ಲ ಅದ್ವಾನಿ ಇತ್ಯಾದಿ ಇತ್ಯಾದಿ ವಯಸ್ಸಾದವರು ಕಳಿಸ್ಬಿಟ್ರಲ್ವ. ಇನ್ನು ನಾಲ್ಕು ವರ್ಷ ಮೋದಿ ಸಾಹೇಬರಿಗೂ ನನಗೆ ಅನಿಸ್ಬೋದು ಸಾಕು, ನಾನು ಮಾರ್ಗದರ್ಶಕ ಮಂಡಲಕ್ಕೆ ಹೋಗ್ತೀನಿ, ಅಥವಾ ನನಗೆ ಸಾಯುಜ್ಯವನ್ನು ಪಡೆಯೋದು ಅಂತ ನಮ್ಮ ಸಂಸ್ಕೃತಿಯಲ್ಲಿ ಹೇಳ್ತಾರಲ್ವ. ಸೊ ಮೋಕ್ಷ ಅಂತ, ಮೋಕ್ಷದ ಆಲೋಚನೆ ಆಸೆ ಭಾರತೀಯ ಎಲ್ಲ ಹಿಂದೂಗಳಿಗಿರುತ್ತೆ. ನಮಗೆಲ್ಲ ಒಂದು ದೇವರ ಸಾನ್ನಿಧ್ಯ ಪಡಿಬೇಕು. ನಾನು ವೈಷ್ಣವನಾದರೆ ವಿಷ್ಣುವಿನ ಪಾದ ಸೇರಬೇಕು ಅಲ್ವಾ, ನಾನು ಶೈವಟ ಶೈವನಾದರೆ ನಾನು ಶಿವನ ಪಾದ ಸೇರಬೇಕು, ಸೊ ಲಿಂಗಾಯತ ಆದರೆ ನಾನು ಲಿಂಗೈಕ್ಯ ಆಗಬೇಕು. ಸೊ ಹಿಂಗೆ ಎಲ್ಲೆಲ್ಲೋ ಐಕ್ಯರಾಗುವ ಭಾರತೀಯ ಪರಂಪರೆ ಇದೆ. ಆದ್ದರಿಂದ ಅವರಿಗೂ ಹಾಗೆ ಎಲ್ಲೋ ಐಕ್ಯರಾಗಬೇಕು ಅಂತ ಅನ್ನಿಸ್ಬೋದು ನಮ್ಮ ಪ್ರಧಾನಿಗಳಿಗೆ, ಗೊತ್ತಿಲ್ಲ ನನಗೆ. ಸೊ ಆದರೆ ಪ್ರಧಾನಿಯವರು ಈ ದೇಶದ ರಾಜಕಾರಣವನ್ನು ಬದಲಿಸಿದ್ದಾರೆ ಅಂತ ನನಗೆ ಅನಿಸುತ್ತೆ. ಅಂದರೆ ಅವರು ಪ್ರಧಾನಿ ಆಗುವವರೆಗೆ ಇದ್ದ ದೇಶದ ಇತಿಹಾಸ ಬದಲಾಗಿದೆ. ಅವರು ಹೆಜ್ಜೆ ಗುರುತನ್ನು ಮೂಡಿಸಿದ್ದಾರೆ. ಆದರೆ ಆ ಹೆಜ್ಜೆ ಗುರುತು ಯಾವ ರೀತಿಯದು ಅಂತ ನಾನು ಹೇಳಲಾರೆ. ಯಾಕಂದರೆ ಅವರು ನಮ್ಮ ದೇಶದ ಪ್ರಧಾನಿ, ನಮ್ಮೆಲ್ಲರ ಪ್ರೀತಿಯ ಪ್ರಧಾನಿ. ಅವರು ವಿಶ್ವಗುರು ಆಗಿದ್ದರೆ ನಾನು ಕುಣಿದಾಡ್ಬಿಡ್ತಿದ್ದೆ. ನನಗೆ ನಮ್ಮ ಪ್ರಧಾನಿ ವ್ಯಕ್ತಿ ನನಗೆ ಇಂಪಾರ್ಟೆಂಟ್ ಅಲ್ಲ, ನಾನು ಅಪ್ಪಟ ದೇಶ ಪ್ರೇಮಿ. ಸೊ ನಮ್ಮ ಪ್ರಧಾನಿಗಳು ವಿಶ್ವಗುರು ಆಗಿದ್ದರೆ ನನಗೆ ತುಂಬ ಸಂತೋಷ ಆಗ್ತಾಯಿತ್ತು. ಆದರೆ ಅದು ಅವರು ವಿಶ್ವಗುರು ಆಗಲೇ ಇಲ್ಲ ಅಲ್ವಾ. ಟ್ರಂಪ್ಗೆ ಹೋಗಿ ಅವ್ರು ಪ್ರ ಪ್ರಚಾರ ಮಾಡಿದ್ರು, ಟ್ರಂಪೇ ಬಿದ್ದು ಹೋಗ್ಬಿಟ್ಟ, ಮುಳುಗೆ ಹೋಗ್ಬಿಟ್ಟ. ಈಗೆಲ್ಲ ವಿದೇಶದವರು ದಯವಿಟ್ಟು ಭಾರತ ಪ್ರಧಾನಿ ಬಂದು ನಮ್ಮ ಪರವಾಗಿ ಭಾಷಣ ಮಾಡದಿರಲಿ ಅಂತ ಕೇಳೋವಂಥ ಒಂದು ವಾತಾವರಣವನ್ನು ಸೃಷ್ಟಿಸ್ಬಿಟ್ಟಿದ್ದಾರೆ. ಆದರೂ ನಮ್ಮ ಪ್ರಧಾನಿಯವರು ಅವರು ವಿಶ್ವಗುರು ಆಗಬೇಕಾಗಿತ್ತು ಅಂತ ನಾನು ಈ ಸಂದರ್ಭದಲ್ಲಿ, ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾಗಿ, ಹೃದಯಪೂರ್ವಕವಾಗಿ ಆಶಿಸ್ತೀನಿ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ. ಎಸ್ ಪ್ರಿಯ ವೀಕ್ಷಕರೇ, ಎನಿವೆ ನಾವೆಲ್ಲ ನಮ್ಮ ದೇಶದ ಪ್ರಧಾನಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯವನ್ನು ಕೋರೋಣ. ಯಾಕೆಂದರೆ ನರೇಂದ್ರ ನರೇಂದ್ರ ಮೋದಿಯವರ ಹುಟ್ಟುಹಬ್ಬ ಅಂದರೆ ಅದು ಪ್ರಧಾನಿಯವರ ಹುಟ್ಟುಹಬ್ಬ, ಪ್ರಧಾನಿಯವರ ಹುಟ್ಟುಹಬ್ಬ ಅಂದರೆ ಅದು ಬಿ ಜೆ ಪಿ ಹುಟ್ಟುಹಬ್ಬ ಇದ್ದಾಗೆ, ಅದು ಬಿ ಜೆ ಪಿ ಹುಟ್ಟುಹಬ್ಬ ಅಂದರೆ ದೇಶದ ಹುಟ್ಟುಹಬ್ಬ ಇದ್ದಾಗೆ, ದೇಶದ ಹುಟ್ಟುಹಬ್ಬ ಅಂದರೆ ಹಿಂದುತ್ವದ ಹುಟ್ಟುಹಬ್ಬ ಇದ್ದಾಗೆ. ಆದ್ದರಿಂದ ಹಿಂದುತ್ವದ ಹುಟ್ಟುಹಬ್ಬ ಅಂದರೆ ಶಿವಾಜಿ ಮಹಾರಾಜರ ಹುಟ್ಟುಹಬ್ಬ ಇದ್ದಾಗೆ, ಹಾಗೆ ತುಂಬ ಜನರ ಹುಟ್ಟುಹಬ್ಬ ಇದ್ದಾಗೆ. ಎನಿವೆ ಪ್ರಧಾನಿಯವರು ಇನ್ನೂ ನೂರು ಕಾಲ ಸಂತೋಷದಿಂದ ಬಾಳಲಿ ಅಂತ ಹೇಳ್ತಾ ಇವತ್ತಿನ ಈ ಚರ್ಚೆಯನ್ನು ಮುಗಿಸ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.